ಹಲೋ ಕರ್ನಾಟಕ, ಯಾರೆಲ್ಲ ಕಬ್ಬಾಳದುರ್ಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ಚಾಮುಂಡೇಶ್ವರಿ ಮಹಿಮೆಯನ್ನು ತಿಳಿದುಕೊಳ್ಳೋಣ. ಮೈಸೂರು ಚಾಮುಂಡೇಶ್ವರಿ ದೇವಾಲಯವು ಕರ್ನಾಟಕ ರಾಜ್ಯದ ಪ್ರಮುಖ ದೇವಿ ಕ್ಷೇತ್ರದಲ್ಲಿ ಒಂದಾಗಿದೆ. ಇದು ಮೈಸೂರು ನಗರದ ಚಾಮುಂಡಿ ಬೆಟ್ಟದ ಮೇಲಿರುವ ಪವಿತ್ರ ಸ್ಥಳವಾಗಿದ್ದು, ಚಾಮುಂಡೇಶ್ವರಿ ಅಥವಾ ದುರ್ಗಾದೇವಿ ಸಮರ್ಪಿ ಸಮರ್ಪಿತವಾಗಿದೆ. ಮುಖ್ಯ ವೈಶಿಷ್ಟ್ಯಗಳು: ಒಂದು, ಸ್ಥಳದ ಮಹತ್ವ. chamundeshwari devi Mysuru ಸಂಸ್ಥಾನವು ಆರಾಧಿಸುವ ಕುಲದೇವಿಯಾಗಿದೆ. ಎರಡು, ಚಾಮುಂಡಿ ಬೆಟ್ಟವು ಸಮುದ್ರ ಮಟ್ಟದ ಸುಮಾರು ಸಾವಿರ ಮೀಟರ್ ಎತ್ತರದಲ್ಲಿದ್ದು, ದೇವಾಲಯವು ಆರ್ಥಿಕ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ದೊಡ್ಡ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇತಿಹಾಸ: ಈ ದೇವಾಲಯವು ಹನ್ನೆರಡನೇ ಶತಮಾನದ ನಿರ್ಮಾಣಗೊಂಡಿದ್ದು, ಮೈಸೂರು ರಾಜವಂಶ ಅರಸರ ಆಶ್ರಯದಲ್ಲಿ ನಂತರ ವಿಸ್ತರಿಸಲ್ಪಟ್ಟಿದೆ. ಚಾಮುಂಡಿ ದೇವಿ ಮಹಿಷಾಸುರನನ್ನು ಹತ್ತಿಕ್ಕಿದ ಕಥೆಯ ದೇವಿಯು ಪೂಜೆಗೆ ತಳಹದಿಯಾಗಿದೆ. ಆಕರ್ಷಣೆಗಳು: ನಂದಿ ಮಹಿಮೆ. ಹದಿನಾರು ಅಡಿ ಎತ್ತರ ಮತ್ತು ಇಪ್ಪತ್ತೈದು ಅಡಿ ಉದ್ದದ ದೊಡ್ಡ ನಂದಿ ಕಲ್ಲಿನ ಶಿಲ್ಪ. ಮಹಿಷಾಸುರ ಮಹಿಮೆ. ಚಾಮುಂಡಿ ಬೆಟ್ಟದ ಮೇಲ್ ಮೆಟ್ಟಿಲುಗಳ ಬಳಿಯ ಮಹಿಷಾಸುರನ ಶಿಲ್ಪದಿಂದ ಪ್ರಸಿದ್ಧವಾಗಿದೆ. ದೇವಾಲಯದ ಗೋಪುರ. ದ್ರಾವಿಡ ಶೈಲಿಯ ಏಳು ಹಂತದ ಗೋಪುರ ದೇವಾಲಯದ ಮೂಲ ಆಕರ್ಷಣೆಯಾಗಿದೆ. ವಿಡಿಯೋ ನೋಡ್ತಾ ನೋಡ್ತಾ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಮಾಡಿಲ್ಲ, ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾಮುಂಡಿ ಬೆಟ್ಟಕ್ಕೆ ಪ್ರವೇಶ. ಬೆಟ್ಟದ ಮೇಲೆ ಮೇಲಕ್ಕೆ ಸಾವಿರಕ್ಕೂ ಹೆಚ್ಚು ಮೆಟ್ಟಿಲುಗಳು ಇದ್ದು, ಪ್ರಭಾತ ಸಮಯದಲ್ಲಿ ಇದನ್ನು ಚೇತನಕ್ಕೆ ಬದಲಾಗುತ್ತದೆ. ಜಾತ್ರಾ ಮತ್ತು ಉತ್ಸವಗಳು. ದಸರಾ ಉತ್ಸವ. ಮೈಸೂರಿನ ದಸರಾ ಜಾತ್ರೆಯು ಪ್ರಮುಖ ಭಾಗವಾಗಿ ಚಾಮುಂಡಿ ದೇವಿಯ ವಿಶೇಷ ಪೂಜೆ ಮತ್ತು ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ. ಆಶ್ವಯುಜ ಶುದ್ಧ ನವಮಿ ದಿನದಂದು ದೇವಿಗೆ ವಿಶೇಷ ಅರ್ಚನೆ ಮತ್ತು ಹೋಮಗಳು ನಡೆಯುತ್ತವೆ. ಚಾಮುಂಡೇಶ್ವರಿ ದೇವಾಲಯವು ಮೈಸೂರು ಪ್ರವಾಸ ಮತ್ತು ಗುರಿ ಎಂದು ಪರಿಗಣಿಸಲಾಗುತ್ತದೆ. ಇದರ ಸಾಂಸ್ಕೃತಿಕ ಮಹತ್ವ ಹಾಗೂ ಆಧ್ಯಾತ್ಮಿಕ ಶಾಂತಿ ಜನರನ್ನು ಆಕರ್ಷಿಸುತ್ತದೆ. ಮಹಿಷಾಸುರ ಮತ್ತು ಚಾಮುಂಡೇಶ್ವರಿ ದೇವಿಯು ಯುದ್ಧವು ಹಿಂದೂ ಪುರಾಣಗಳಲ್ಲಿ ಅತ್ಯಂತ ಪ್ರಸಿದ್ಧ ಕಥೆಯಾಗಿದೆ. ಇದು ದುರಾಚಾರ ಮತ್ತು ಧರ್ಮದ ನಡುವಿನ ಸಮರವನ್ನು ಪ್ರತಿನಿಧಿಸುತ್ತದೆ. ಈ ಕಥೆಯು ದೇವಿ ಚಾಮುಂಡೇಶ್ವರಿ ಅಥವಾ ದುರ್ಗಾದೇವಿ ಶಕ್ತಿ ಮತ್ತು ಮಹಾಕಾಳಿಯ ರೂಪವನ್ನು ವರ್ಣಿಸುತ್ತದೆ.
ಈ ಕಥೆಯ ಸಾರಾಂಶ: ಮಹಿಷಾಸುರನ ಪ್ರಾಬಲ್ಯ. ಮಹಿಷಾಸುರನು ಮಹಾ ರಾಕ್ಷಸನಾಗಿದ್ದು, ಅವನು ಮಹಾ ತಪಸ್ಸು ಮಾಡಿ ಬ್ರಹ್ಮದೇವರಿಂದ ಅಜೇತ ಅಜೇತನಾಗಿ ವರನನ್ನು ಪಡೆದನು. ಈ ವರದ ಪ್ರಕಾರ ಅವನನ್ನು ಯಾರೂ ಕೊಲ್ಲಲು ಸಾಧ್ಯವಿಲ್ಲ ಎಂದಿದ್ದರು. ಈ ವರದಲ್ಲಿ ಮನುಷ್ಯನ ಅಥವಾ ದೇವರು ಕೊಲ್ಲಲು ಎಂಬುದು ಮಾತ್ರ ಉಲ್ಲೇಖವಾಗಿತ್ತು. ಸ್ತ್ರೀಯಿಂದ ಕೊಲ್ಲುವುದು ಸಾಧ್ಯವೆಂಬ ನಿರ್ಮಾಣವಿತ್ತು. ಚಾಮುಂಡೇಶ್ವರ ಮಹಿಮೆಯು ಇಷ್ಟವಾದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಷಯದ ಬಗ್ಗೆ ಇನ್ನೂ ತಿಳಿಯ ತಿಳಿಯುವ ಆಸೆ ನಿಮಗಿದ್ದರೆ ಕಮೆಂಟ್ ಮಾಡಿ, ನಾನು ಮತ್ತೊಮ್ಮೆ ವಿಡಿಯೋ ಮಾಡುತ್ತೇನೆ.
Yeah.